ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಜಿ ಕಿ. ಆಮೇಲೆ ಮಾತಾಡೋಣ, ಕೇಕ್ ಕಟ್ ಮಾಡೋಣ. ಇರ್ಲಿ. ನಮಸ್ತೆ. ಆ, ನಾವು ಈ ದಿನ ನ- ಸನ್ಮಾನ್ಯ ನಮ್ಮ ದೇಶದ ಅತ್ಯುತ್ತಮ ಅತ್ಯುತ್ತಮ ಅಗ್ರಗಣ್ಯ ಆ, ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಆ, ದಿನ ನಿಮ್ಮ ದಿನದ ನಿಮಿತ್ತ ಆ, ನವ ನವಚೇತನ ಟ್ರಸ್ಟ್ ಅಲ್ಲಿ ಬಂದಿದ್ದೀವಿ. ಅವರ ಅವರ ವಿಶೇಷ ಮಕ್ಕಳ ಶಾಲೆಯಲ್ಲಿ ಅವರ ಅವರೊಟ್ಟಿಗೆ ಒಂದು ಇವರ ಬರ್ತಡೇಯನ್ನು ಆಚರಿಸುವ ಉದ್ದೇಶದಿಂದ ನಮ್ಮ ಕೆಲವು ನಮ್ಮ ಪಾರ್ಟಿಯ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಕೆಲವು ಮಹಿಳೆಯರ ಜೊತೆ ಬಂದಿದ್ದೀವಿ. ಈ ಮಕ್ಕಳ ಜೊತೆ ಯಾವಾಗಲೂ ನಮ್ಮ ಮೋದಿಜಿಯವರು ಆ, ನವಚೇತನ ವಿಶೇಷ ಮಕ್ಕಳ ಜೊತೆ ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಅವರಿಗೆ ನಾವು ನಮ್ಮ ಕಡೆಯಿಂದ ಒಂದು ಸಣ್ಣ ಅಳಿಲು ಸೇವೆ. ಅವರು ನೂರಾರು ವರ್ಷ, ಇದು ಎಪ್ಪತ್ತೈದು ವರ್ಷ ಅಲ್ಲ, ನೂರಾರು ನೂರಾರು ವರ್ಷ ಅವರು ಬರ್ತಡೇ ಆಚರಿಸ್ಕೊಳ್ಳಿ, ನಮ್ಮ ದೇಶಕ್ಕೆ ಹೆಚ್ಚಿನ ಕೆಲಸಗಳನ್ನು ಮಾಡಲಿ. ಅವರು ಇದುವರೆಗೆ ಮಾಡಿರುವಂತಹ ಅತ್ಯುತ್ತಮ ಕೆಲಸಗಳು ಅಷ್ಟೇ ಅಲ್ಲ, ಇನ್ನೂ ಹೆಚ್ಚಿನ ನಮ್ಮ ದೇಶಕ್ಕೆ ನಿಜವಾಗ್ಲೂ ಅವರು ಬಂದ ನಂತರ ನಮ್ಮ ದೇಶ ಇವತ್ತು ಮೂರನೇ ಸ್ಥಾನದಲ್ಲಿದೆ. ನಮ್ಮ ದೇಶ ಮೊದಲನೇ ಸ್ಥಾನದಲ್ಲಿ ಇರ್ಬೇಕಂದ್ರೆ ನರೇಂದ್ರ ಮೋದಿಜಿಯವರು ಇರಬೇಕು, ಇನ್ನೂ ಹೆಚ್ಚಿನ ಕೆಲಸಗಳು ಮಾಡಬೇಕು, ಅವರ ಆರೋಗ್ಯವಾಗಿ ಒಳ್ಳೆ ಆಯುಷ್ಮಾನರಾಗಿರ್ಬೇಕು. ಅವರಿಗೆ ಸದಾ ನಮ್ಮೆಲ್ಲರ ನೂರಾರು ನಮ್ಮ ಭಾರತದ ಪ್ರಜೆಗಳ ಆಶೀರ್ವಾದ ಇರುತ್ತೆ ಅಂತ ಹೇಳ್ತಾ ಅವ್ರ ಹುಟ್ಟುಹಬ್ಬನ ವಿಶೇಷವಾಗಿ ಆಚರಿಸ್ಬೇಕು ಅಂತ ಬಂದಿದ್ದೀವಿ. ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿಜಿ ಅವರಿಗೆ.
ಕೂತ್ಕೋಬೇಕು, ಕೂತ್ಕೋಬೇಕು.
Thank you. Thank you.
ಒಳ್ಳೇದಾಗ್ಲಿ.
Thank you. Thank you.
ಅಮ್ಮ ಹಾಂ ಏನೇ ಗೌರ್ಮೆಂಟ್ ಹಾಂ ಕರೆಕ್ಟ್.
Welcome, welcome.
Return ಮನೆಗೆ ಹೋದ್ಮೇಲೆ ಆಯ್ತಾ? ಮನೆಗೆ ಹೋದ್ಮೇಲೆ I sweet ಇರುತ್ತೆ. ಎಷ್ಟು ತಗೊಳ್ಳೋ. Thank you ಹೇಳು. Thank you Mohan Raj, Sudeepa, Sudhanva. ಆಯ್ತಾ?
ಬನ್ನಿ ನೀವು
ಇಬ್ಬರು ಮಕ್ಕಳಿದ್ದಾರೆ. ಅದು ತಗೊಳ್ಳಿ, ಅದು ತಗೊಳ್ಳಿ. ಅದೇ.
ಮೋದಿಜಿಯವರ ಎಪ್ಪತ್ತೈದು ವರ್ಷದ ಬರ್ತಡೇ ಇವತ್ತು. ಅವರು ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಯಾವಾಗಲೂ ಇನ್ನು ನೂರು ವರ್ಷಗಳು ಅವರ ಹುಟ್ಟುಹಬ್ಬನ ಆಚರಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಒಬ್ಬಳು ಮೋದಿ ಅಭಿಮಾನಿಯಾಗಿ ನಿಮ್ಮ ನಮ್ಮ ಪೌರ ಕಾರ್ಮಿಕರಿಗೆ ಇಲ್ಲಿವರೆಗೆ ಬೆಳಿಗ್ಗೆ ಎಲ್ಲ ನಮ್ಮ ಕಬ್ಬನ್ ಪಾರ್ಕ್ ಪೌರ ಕಾರ್ಮಿಕರಿಗೆ ಅಲ್ಲೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ಬಿಟ್ಟು ಬಂದೆ. ಏನೋ ಇಲ್ಲಿ ಕೊಡಬೇಕು ಅಂತ ಉದ್ದೇಶ ಇತ್ತು. ಅದನ್ನ ನಿಮ್ಗೂ ನಿಮಗೆ ನಮ್ಮ ಬರ್ತಡೇ, ಮೋದಿಜಿಯವರ ಬರ್ತಡೇ ಪ್ರಯುಕ್ತ ಸ್ವೀಟು ಮತ್ತೆ ಸ್ವಲ್ಪ ಫುಡ್ಡನ್ನು ವಿತರಣೆ ಮಾಡ್ತಿದ್ದೀನಿ. ಅವರ ಯಾವಾಗಲೂ ಚೆನ್ನಾಗಿರ್ಲಿ ಅಂತ ನಿಮ್ಮಂತ, ಯಾಕಂದ್ರೆ ಅವರು ಸ್ವಚ್ಛತೆಗೆ ಮೊದಲು ಆದ್ಯತೆ ಕೊಟ್ಟವರು, ಸ್ವಚ್ಛತೆಗೆ ಪರಿಹಾರ ಆಗಿರೋ ನಿಮ್ಮಂತಹ ಪೌರ ಕಾರ್ಮಿಕರು ನಿಮ್ಮನ್ನ ಗೌರವಿಸ್ಬೇಕು, ನಿಮ್ಮನ್ನ ನಾವು ಯಾವಾಗ್ಲೂ ಜೊತೆಲಿ ಇಟ್ಕೊಂಡಿರ್ಬೇಕು ಅನ್ನೋ ಕಾರಣಕ್ಕೆ ಯಾವಾಗ್ಲೂ ಮೋದಿಜಿ ಅವರು ಹೇಳ್ತಿದ್ರು. ಅವರಿಗೆ ನಾನು ಕೊಡ್ತಿರೋ ತುಂಬಾ ಖುಷಿ ಆಗತ್ತೆ. ನಾನೊಬ್ಳು ಮೋದಿಜಿ ಅಭಿಮಾನಿಯಾಗಿ ನಿಮ್ಮೆಲ್ಲರ ಆಶೀರ್ವಾದ ಮೋದಿಜಿ ಅವರು ಇರ್ಬೇಕು, ಮೋದಿಜಿ ಅವ್ರ ಮೇಲೆ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬೋಲೋ ಭಾರತ್ ಮಾತಾ ಕಿ.